ಅರೆ ಅರೆ ತಮ್ಮ, ಓಂ ಶಾಂತಿ. ಈ ವಿಚಿತ್ರವಾದ ವಿದ್ಯೆಯನ್ನು ಬೇಹದ್ದಿನ ತಂದೆಯು ಓದಿಸುತ್ತಾರೆ. ತಂದೆ ಮತ್ತು ಅವರ ವಿದ್ಯೆಯಲ್ಲಿ ಯಾವುದೇ ಸಂಶಯ ಬರಬಾರದು. ಮೊದಲು ನಮಗೆ ಓದಿಸುವವರು ಯಾರು ಎಂದು ನಿಶ್ಚಯ ಇರಬೇಕಂತೆ ತಮ್ಮ. ಎಲ್ಲಿ ಯಾರ ಹೆಸರಿನ ಅನ್ನವಿರುವುದೋ ಸಮಯ ಅವರನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತದೆ. ಯಾರೂ ಯಾರೂ ಕೊಟ್ಟಿದ್ದನ್ನು ತಿನ್ನುವುದಿಲ್ಲ, ತನ್ನ ಅದೃಷ್ಟದಲ್ಲಿ ಇರುವುದನ್ನೇ ತಿನ್ನುತ್ತಾರೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳಿಗೆ ನಿರಂತರ ನೆನಪಿನ ಯಾತ್ರೆಯಲ್ಲಿ ಇರುವ ಶ್ರೀಮತ ಸಿಕ್ಕಿದೆ. ಯಾಕೆಂದ್ರೆ ಮಾಯಾ ಶತ್ರು ಈಗ ಈಗಲೂ ನಿಮ್ಮ ಹಿಂದೆಯೇ ಇದ್ದಾನೆ. ಯಾವುದು ನಿಮ್ಮನ್ನ ಬೀಳಿಸುತ್ತೆ. ಈಗ ಇದು ನಿಮ್ಮ ಹಿಂದೆ ಬರುವುದಕ್ಕೆ ಬಿಡೋದಿಲ್ಲ. ಆದ್ದರಿಂದ ಹುಡುಗಾಟಿಕೆ ಮಾಡಬಾರ್ದು. ಭಲೆ ನೀವು ಸಂಗಮ ಯುಗದಲ್ಲಿ ಇದ್ದೀರಿ, ಆದರೆ ಅರ್ಧಕಲ್ಪ ನೀವು ಮಾಯೆಗೆ ವಶರಾಗಿದ್ದೀಯಾ. ಹಾಗಾಗಿ ಬೇಗನೆ ಬಿಡೋದಿಲ್ಲ. ನೆನಪು ಮರೆತು ಹೋಯಿತು ಮತ್ತು ಮಾಯೆಯು ವಿಕರ್ಮ ಮಾಡಿಸಿತು. ಆದ್ದರಿಂದ ಎಚ್ಚರಿಕೆಯಿಂದ ಇರಬೇಕು. ಅಸುರಿ ಮತದಂತೆ ನಡೆಯಬಾರ್ದು. ಓಂ ಶಾಂತಿ. ಈಗ ಮಕ್ಕಳು ಇದ್ದೀರಿ, ತಂದೆಯೂ ಇದ್ದಾರೆ. ತಂದೆಯು ಅನೇಕ ಮಕ್ಕಳಿಗೆ ಓ ಮಗುವೆ ಎಂದು ಹೇಳುತ್ತಾರೆ, ಮತ್ತೆ ಎಲ್ಲ ಮಕ್ಕಳು ಸಹ ಓ ಬಾಬಾ ಎಂದು ಹೇಳುತ್ತಾರೆ. ಮಕ್ಕಳು ಅನೇಕರಿದ್ದಾರೆ, ನೀವು ತಿಳಿಯುತ್ತೀರಿ. ಈ ಜ್ಞಾನವು ನಾವು ಆತ್ಮಗಳಿಗಾಗಿಯೇ ಇದೆ.
ಈಗ ನಾವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆ ಬಂದಿದ್ದರೆ ನಮಗೆ ಓದಿಸುತ್ತಾರೆ, ಕರ್ಮವನ್ನು ಕಲಿಸುತ್ತಾರೆ. ಇದರಿಂದ ಮತ್ತೆ ನಾವು ಇದೇ ಪ್ರಪಂಚದಲ್ಲಿ ಬರೋದಿಲ್ಲ. ಮನುಷ್ಯರಂತೂ ಇದೇ ಪ್ರಪಂಚದಲ್ಲಿ ಬರಬೇಕು ಅಂತ ತಿಳಿತಾರೆ, ಆದರೆ ನಾವು ಹೀಗೆ ತಿಳಿಯೋದಿಲ್ಲ. ನಾವು ಅಮರ ಕಥೆಯನ್ನು ಕೇಳಿ ಅಮರಪುರಿಗೆ ಹೋಗ್ತೀವಿ. ಅಮರಪುರಿ ಎಂದರೆ ಎಲ್ಲಿ ಸದಾ ಅಮರರಾಗಿರ್ತೀವಿ. ಸತ್ಯಯುಗ, ತ್ರೇತಾಯುಗ, ಅಮರಪುರಿ. ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಈ ವಿದ್ಯೆಯನ್ನು ತಂದೆಯ ವಿನಃ ಬೇರೆ ಯಾರೂ ಓದಿಸುವುದಕ್ಕೆ ಸಾಧ್ಯವಿಲ್ಲ. ತಂದೆ ನಮಗೆ ಓದಿಸ್ತಾರೆ ಮತ್ತು ಯಾರು ಶಿಕ್ಷಕರಾಗಿರುತ್ತಾರೋ ಅವರು ಸಾಮಾನ್ಯ ಮನುಷ್ಯರಾಗಿದ್ದಾರೆ. ಆದರೆ ಇಲ್ಲಿ ನೀವು ಪತಿತ ಪಾವನ, ದುಃಖಹರ್ತ, ಸುಖಕರ್ತ ಅಂತ ಹೇಳ್ತಿರೋ ಆ ತಂದೆ ಈಗ ಸನ್ಮುಖದಲ್ಲಿ ಓದಿಸ್ತಾ ಇದ್ದಾರೆ. ಸನ್ಮುಖವಿಲ್ಲದೆ ರಾಜಯೋಗದ ವಿದ್ಯೆಯನ್ನು ಹೇಗೆ ಓದಿಸುವುದು ಅಂತ ತಂದೆ ಹೇಳ್ತಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಈಗ ಮಕ್ಕಳು ಅನುಭವಿಗಳಾಗಿದ್ದೀರಿ.
ಅನೇಕರು ಮನುಷ್ಯರಿದ್ದಾರೆ, ಅವರಿಗೆ ಏನೂ ಗೊತ್ತಿಲ್ಲ. ಎಷ್ಟೊಂದು ಮೇಳಗಳು ಸೇರುತ್ತವೆ, ಅಲ್ಲಿಗೂ ಯಾರು ಹೋಗುವರೋ ಅವರಿಗೆ ಏನೂ ಗೊತ್ತಿಲ್ಲ. ಸತ್ಯವೇನಿದೆ ಎಂದು ತಿಳಿಸಬಹುದು. ಹೇಗೆ ಬಾಬಾರವರು ಅಮರನಾಥದ ಉದಾಹರಣೆಯನ್ನ ತಿಳಿಸಿದರು, ಅಲ್ಲಿ ಹೋಗಿ ಸತ್ಯವಾಗಿಯೂ ಏನಾಗಿತ್ತು ಎಂಬುದನ್ನು ನೋಡಿದರು. ಬೇರೆಯವರಂತೂ ಅನ್ಯರ ಮೂಲಕ ಏನನ್ನು ಕೇಳುವವರೋ ಅದನ್ನ ತಿಳಿಸುತ್ತಾರೆ. ಹಿಮದ ಲಿಂಗವಾಗುತ್ತದೆ ಎಂದು ಯಾರಾದರೂ ಹೇಳಿದರೆ ಅದಕ್ಕೆ ಸತ್ಯವೆಂದು ನಂಬುತ್ತಾರೆ. ಈಗ ನೀವು ಮಕ್ಕಳಿಗೆ ಸತ್ಯ ಯಾವುದು ಅಸತ್ಯ ಯಾವುದು ಎಂದು ಅನುಭವವಾಗಿದೆ. ಇದುವರೆಗೂ ಏನೆಲ್ಲವನ್ನು ಕೇಳುತ್ತಾ ಓದುತ್ತಾ ಬಂದಿದ್ದೀರೋ ಅದೆಲ್ಲವೂ ಅಸತ್ಯವಾಗಿತ್ತು. ಸುಳ್ಳು ಮಾಯೆ, ಸುಳ್ಳು ಶರೀರ ಎಂದು ಗಾಯನವಿದೆ. ಇದು ಅಸತ್ಯದ ಪ್ರಪಂಚವಾಗಿದೆ. ಸ್ವರ್ಗವು ಸತ್ಯಖಂಡವಾಗಿದೆ. ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗ ಕಳೆಯಿತು. ಈಗ ಕಲಿಯುಗವೂ ನಡೆಯುತ್ತಿದೆ. ಇದನ್ನು ಸಹ ಬಹಳ ಕೆಲವರೇ ಅರಿತುಕೊಳ್ಳುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಎಲ್ಲ ವಿಚಾರಗಳು ಇರುತ್ತೆ.
ಈಗ ಸನ್ಮುಖದಲ್ಲಿ ಕೂತ್ಕೊಂಡಿದ್ದೀವಿ, ತಂದೆ ಮಾತನಾಡ್ತಾ ಇದ್ದಾರೆ. ಇವರು ನಾವೆಲ್ಲ ಆತ್ಮಗಳ ತಂದೆಯಾಗಿದ್ದರೆ ನಮಗೆ ಓದಿಸ್ತು ಇದ್ದರೆ ಪಕ್ಕಾ ನಿಶ್ಚಯ ಮಾಡಿಕೊಳ್ಬೇಕು. ಯಾವುದೇ ದೈಹಿಕ ಶಿಕ್ಷಕರಲ್ಲ, ಈ ಶರೀರದಲ್ಲಿ ಓದಿಸುವಂಥ ಆ ನಿರಾಕಾರ ಶಿವತಂದೆ ವಿರಾಜಮಾನವಾಗಿದ್ದಾರೆ. ಅವರು ನಿರಾಕಾರನಾಗಿದ್ದರೂ ಸಹ ಜ್ಞಾನಸಾಗರನಾಗಿದ್ದಾರೆ. ಮನುಷ್ಯರಂತೂ ಅವರಿಗೆ ಯಾವುದೇ ಆಕಾರವಿಲ್ಲವೆಂದು ಹೇಳಿಬಿಡ್ತಾರೆ, ಮಹಿಮೆಯನ್ನ ಮಾಡ್ತಾರೆ. ಜ್ಞಾನಸಾಗರ ಸುಖದ ಸಾಗರ, ಆದರೆ ತಿಳ್ಕೊಳ್ಳೋದಿಲ್ಲ. ನಾಟಕದನುಸಾರ ಬಹಳ ದೂರ ಹೋಗಿಬಿಟ್ಟಿದ್ದಾರೆ. ತಂದೆ ಬಹಳ ಸಮೀಪ ಕರೆತರ್ತಾರೆ. ಇದಂತೂ ಐದು ಸಾವಿರ ವರ್ಷಗಳ ಮಾತು. ಪ್ರತಿ ಐದು ಸಾವಿರ ವರ್ಷಗಳ ನಂತರ ತಂದೆ ನಮಗೆ ಓದಿಸುವುದಕ್ಕೆ ಬರ್ತಾರೆ. ಈ ಜ್ಞಾನ ಮತ್ತಿನ್ಯಾರಿಂದಲೂ ಸಿಗೋದಕ್ಕೆ ಸಾಧ್ಯವಿಲ್ಲ. ಈ ಜ್ಞಾನ ಹೊಸ ಪ್ರಪಂಚಕ್ಕಾಗಿ ಇದೆ. ಇದನ್ನು ಯಾವುದೇ ಮನುಷ್ಯರು ಕೊಡುವುದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ತಮೋ ಪ್ರಧಾನರಾಗಿದ್ದರೆ ಅವರು ಯಾರನ್ನೂ ಸತೋ ಪ್ರಧಾನರನ್ನಾಗಿ ಮಾಡುವುದಕ್ಕೆ ಸಾಧ್ಯವಿಲ್ಲ. ಅವರಂತೂ ತಮೋ ಪ್ರಧಾನರಾಗುತ್ತಲೇ ಹೋಗ್ತಾರೆ ಅಂತ ಬಾಬಾ ತಿಳಿಸ್ತಾರೆ. ತಮ್ಮ ಹಣೆ ಬರಹ ಎಂದು ಎಲ್ಲವನ್ನೂ ಸಹಿಸಿಕೊಳ್ಳದಿರಿ, ಧೈರ್ಯದಿಂದ ಮುನ್ನುಗ್ಗಿ. ಭಗವಂತ ಯಾವುದೋ ರೂಪದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲೇ ಇರುತ್ತಾನೆ.
ಅಣ್ಣ, ಬಾಬಾ ಹೇಳ್ತಾರೆ, ಶಿವ ತಂದೆಯ ಮಾಲೆಯು ಬಹಳ ದೊಡ್ಡದಾಗಿದೆ. ಅಲ್ಲಿಂದ ನಂಬರ್ ವಾರ್ ಪಾತ್ರವನ್ನ ಅಭಿನಯಿಸಲು ಬಂದಿದ್ದೀರಿ. ನೀವು ಎಲ್ಲರೂ ಬಾಬಾ ಬಾಬಾ ಎಂದು ಹೇಳುತ್ತೀರಿ. ಎಲ್ಲರೂ ಒಂದೇ ಮಾಲೆಯ ಮಣಿಗಳಾಗಿದ್ದೀರಿ. ಎಲ್ಲರಿಗೂ ವಿಷ್ಣುವಿನ ಮಾಲೆಯ ಮಣಿಗಳು ಎಂದು ಹೇಳುವುದಿಲ್ಲ. ಇದನ್ನ ತಂದೆ ಓದಿಸುತ್ತಾರೆ. ಸೂರ್ಯವಂಶೀಯರೇ ಆಗಬೇಕಾಗಿದೆ. ಸೂರ್ಯವಂಶಿ ಚಂದ್ರವಂಶಿ ಯಾವುದು ಕಳೆದು ಹೋಯಿತೋ ಅದು ಮತ್ತೆ ಬರುತ್ತೆ. ಈಗ ಪದವಿಯು ವಿದ್ಯೆಯ ಆಧಾರದಿಂದಲೇ ಸಿಗುತ್ತೆ. ತಂದೆಯ ವಿದ್ಯೆ ಇಲ್ಲದೆ ಈ ಪದವಿಯು ಸಿಗಲು ಸಾಧ್ಯವಿಲ್ಲ. ಚಿತ್ರವೂ ಇದೆ, ಆದರೆ ನಾವು ಈ ರೀತಿಯಾಗಲು ಸಾಧ್ಯವೆಂದು ಯಾರೂ ಸಹ ಇಂತಹ ಚಲನೆಯನ್ನ ನಡೆಯೋದಿಲ್ಲ.
ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಾರೆ. ಗರುಡ ಪುರಾಣದಲ್ಲಿ ಎಲ್ಲವೂ ಇಂತಹ ಮಾಯ ಮಾತುಗಳಿವೆ, ಅವುಗಳನ್ನ ಮನುಷ್ಯರಿಗೆ ತಿಳಿಸುತ್ತಾರೆ. ಇದು ವಿಷಯ ವೈತರಣಿ ನದಿ ರೌರವ ನರಕವಾಗಿದೆ. ವಿಶೇಷವಾಗಿ ಭಾರತಕ್ಕೆ ಹೇಳುತ್ತಾರೆ ಎಂದು ತಂದೆ ತಿಳಿಸ್ತಾರೆ. ಬೃಹಸ್ಪತಿ ದಶೆಯು ಭಾರತದ ಮೇಲೆ ಕುಳಿತಿದೆ. ವೃಕ್ಷಪತಿಯು ಭಾರತವಾಸಿಗಳಿಗೆ ಓದಿಸುತ್ತಾರೆ.
ಸದಾ ನಶೆ ಹಾಗೂ ನಿಶ್ಚಯವಿರಬೇಕು. ನಮಗೆ ಓದಿಸುವಂಥವರು ಯಾವುದೇ ದೈಹಿಕ ಶಿಕ್ಷಕರಲ್ಲ, ಸ್ವಯಂ ಜ್ಞಾನ ಸಾಗರ ನಿರಾಕಾರ ತಂದೆ ಶಿಕ್ಷಕರಾಗಿ ಓದಿಸ್ತಾರೆ. ಈ ವಿದ್ಯೆಯಿಂದಲೇ ಸತೋಪ್ರಧಾನರಾಗಬೇಕು. ಆತ್ಮರೂಪಿ ದೀಪದಲ್ಲಿ ಪ್ರತಿನಿತ್ಯ ಜ್ಞಾನದ ಎಣ್ಣೆಯನ್ನು ಹಾಕಬೇಕು. ಜ್ಞಾನದ ಎಣ್ಣೆಯಿಂದ ಸದಾ ಈ ರೀತಿ ಪ್ರಜ್ವಲಿತರಾಗಿರಬೇಕು. ಮಾಯೆಯ ಯಾವುದೇ ಬಿರುಗಾಳಿ ಅಲುಗಾಡಿಸೋದಕ್ಕೆ ಸಾಧ್ಯ ಆಗಬಾರ್ದು. ಪೂರ್ಣ ಪತಂಗಗಳಾಗಿ ಜ್ಯೋತಿಗೆ ಬಲಿಹಾರಿ ಆಗಬೇಕಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸದಾ ಒಬ್ಬ ತಂದೆಯ ಸ್ನೇಹದಲ್ಲಿ ಸಮಾವೇಶವಾಗಿರುವಂತಹ ಸಹಯೋಗಿ ಆತ್ಮಭವ. ಯಾವ ಮಕ್ಕಳಿಗೆ ತಂದೆಯ ಜೊತೆ ಅತಿಯಾದ ಸ್ನೇಹವಿದೆ, ಆ ಸ್ನೇಹಿ ಆತ್ಮ ಸದಾ ತಂದೆಯ ಶ್ರೇಷ್ಠ ಕಾರ್ಯದಲ್ಲಿ ಸಹಯೋಗಿಯಾಗಿರುತ್ತಾರೆ ಮತ್ತು ಯಾರು ಎಷ್ಟು ಸಹಯೋಗಿ ಅಷ್ಟೇ ಸಹಜ ಯೋಗಿಗಳಾಗಿರುತ್ತಾರೆ. ತಂದೆಯ ಸ್ನೇಹದಲ್ಲಿ ಸಮಾವೇಶವಾಗಿರುವ ಸಹಯೋಗಿ ಆತ್ಮ ಎಂದು ಮಾಯೆಯ ಸಹಯೋಗಿಯಾಗಲು ಸಾಧ್ಯವಿಲ್ಲ. ಅವರ ಪ್ರತಿ ಸಂಕಲ್ಪದಲ್ಲಿ ಬಾಬಾ ಮತ್ತು ಸೇವೆ ಇರುವುದು. ಆದ್ದರಿಂದ ನಿದ್ರೆ ನಿದ್ರೆಯಾಗಿರುವುದಿಲ್ಲ. ಹೇಗೆ ಸಂಪಾದನೆ ಮಾಡಿ ಖುಷಿಯಲ್ಲಿ ಮಲಗಿರುತ್ತಾರೆ ಅಷ್ಟು ಪರಿವರ್ತನೆಯಾಗಿ ಬಿಡುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಪ್ರೇಮದ ಕಣ್ಣೀರು ಹೃದಯವೆಂಬ ಡಬ್ಬಿಯಲ್ಲಿ ಮುತ್ತಿನಂತೆ ಅಡಗಿ ಬಿಡುವುದು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.